ತಿಪ್ರವತಿ ಕೆರೆಯಲ್ಲೋ ರಾಮ ರಾಮ ರೇಣುಕ ದೇವಿ ಹುಟ್ಟಾಲವ್ವ ರಾಮ ರಾಮ ರೇಣುಕ ದೇವಿ ಹುಟ್ಟಾಲವ್ವ ರಾಮ ರಾಮ.
ಆ ರೇಣುಕ ದೇವಿ ಹುಟ್ಟ್ಯಾಳವ್ವ ಹರಮುರಾಮ, ರೇಣುಕ ದೇವಿ ಹುಟ್ಟ್ಯಾಳವ್ವ ಹರಮುರಾಮ.
ರೇಣುಕ ದೇವಿ ಹುಟ್ಟಾಲವ್ವ ರಾಮ ರಾಮ ರೇಣುಕ ತಾಯಿ ಹುಟ್ಟಾಲವ್ವ ರಾಮ ರಾಮ.
ಆ ರೇಣುಕ ದೇವಿ ಹುಟ್ಟ್ಯಾಳವ್ವ ಹರಮುರಾಮ, ರೇಣುಕ ತಾಯಿ ಹುಟ್ಟ್ಯಾಳವ್ವ ಹರಮುರಾಮ.
ರೇಣುಕ ಈ ದೇವಿ ಹುಟ್ಟಾಳ ಅಲ್ಲವ್ವ ರಾಮ ರಾಮ ಹೂವಿನ ಬಣ್ಣಕ್ಕ ತಾನಡದಾಳ ರಾಮ ರಾಮ ಹೂವಿನ ಬಣ್ಣಕ್ಕ ತಾನಡದಾಳ ರಾಮ ರಾಮ.
ಹೂವಿನ ಬನಕ್ಕೆ ತಾನಡುತ್ತಳ ಹರಮುರಾಮ, ಹೂವಿನ ಬನಕ್ಕೆ ತಾನಡುತ್ತಳ ಹರಮುರಾಮ.
ಹೂವಿನ ಬಣ್ಣಕ್ಕ ತಾನಡದಾಳ ರಾಮ ರಾಮ ಹೂವಿನ ಬಣ್ಣಕ್ಕ ತಾನಡದಾಳ ರಾಮ ರಾಮ.
ಆ ಹೂವಿನ ಬನಕ್ಕೆ ತಾನಡುತ್ತಳ ಹರಮುರಾಮ, ಹೂವಿನ ಬನಕ್ಕೆ ತಾನಡುತ್ತಳ ಹರಮುರಾಮ.
ಹೂವಿನ ಬಲಕ ನಡೆದಳ ಎಲ್ಲಮ್ಮ ರಾಮ ರಾಮ ತಿರುಗಡಿ ಹೂವ ತಾಹರದಾಳ ರಾಮ ರಾಮ ಕಮಲದ ಹೂವ ತಾಹರದಾಳ ರಾಮ ರಾಮ.
ಆ ತಿರ್ಗ್ಯಾಡಿ ಹೂವ ತಾ ಹರುದಳ ಹರಮುರಾಮ, ಕಮಲದ ಹೂವ ತಾ ಹರುದಳ ಹರಮುರಾಮ.
ಆ ತಿರುಗಡಿ ಹೂವ ತಾಹರದಾಳ ರಾಮ ರಾಮ ಕಮಲದ ಹೂವ ತಾಹರದಾಳ ರಾಮ ರಾಮ.
ತಿರ್ಗ್ಯಾಡಿ ಹೂವ ತಾ ಹರುದಳ ಹರಮುರಾಮ, ಕಮಲದ ಹೂವ ತಾ ಹರುದಳ ಹರಮುರಾಮ.
ತಿರುಗಡಿ ಹೂವ ಹರಿದಳ ರೇಣುಕ ರಾಮ ರಾಮ ಕಲಿಯಡಿ ಬುಟ್ಟಿ ತಾತುಂಬ್ಯಾಳ ರಾಮ ರಾಮ ಕಲಿಯಡಿ ಬುಟ್ಟಿ ತಾತುಂಬ್ಯಾಳ ರಾಮ ರಾಮ.
ನಲ್ಲಡಿ ಬುಟ್ಟಿ ತಾ ತುಂಬ್ಯಾಳ ಹರಮುರಾಮ, ನಲ್ಲಡಿ ಬುಟ್ಟಿ ತಾ ತುಂಬ್ಯಾಳ ಹರಮುರಾಮ.
ನಲಿದಾಡಿ ಬುಟ್ಟಿ ತಾತುಂಬ್ಯಾಳ ರಾಮ ರಾಮ ನಲಿದಾಡಿ ಬುಟ್ಟಿ ತಾತುಂಬ್ಯಾಳ ರಾಮ ರಾಮ.
ನಲ್ಲಡಿ ಬುಟ್ಟಿ ತಾ ತುಂಬ್ಯಾಳ ಹರಮುರಾಮ, ನದ್ದಡಿ ಬುಟ್ಟಿ ತಾ ತುಂಬ್ಯಾಳ ಹರಮುರಾಮ.
ನಲಿದಾಡಿ ಬುಟ್ಟಿ ತುಂಬ್ಯಾಳ ರೇಣುಕ ರಾಮ ರಾಮ ಸೀತಾ ಬಿಂದಿಗಿ ತಾತುಂಬ್ಯಾಳ ರಾಮ ರಾಮ ಸೀತಾ ಬಿಂದಿಗಿ ತಾತುಂಬ್ಯಾಳ ರಾಮ ರಾಮ.
ಸೀತಾಳ್ ಬಿಂದಿಗೆ ತಾ ತುಂಬ್ಯಾಳ ಹರಮುರಾಮ, ಸೀತಾಳ್ ಬಿಂದಿಗೆ ತಾ ತುಂಬ್ಯಾಳ ಹರಮುರಾಮ.
ಸೀತಾ ಬಿಂದಿಗಿ ತಾತುಂಬ್ಯಾಳ ರಾಮ ರಾಮ ಸೀತಾಳ ಬಿಂದಿಗಿ ತಾತುಂಬ್ಯಾಳ ರಾಮ ರಾಮ.
ಸೀತಾಳ್ ಬಿಂದಿಗೆ ತಾ ತುಂಬ್ಯಾಳ ಹರಮುರಾಮ, ಸೀತಾಳ್ ಬಿಂದಿಗೆ ತಾ ತುಂಬ್ಯಾಳ ಹರಮುರಾಮ.
ಶೀತಳ ಬಿಂದಿಗೆ ತುಂಬ್ಯಾಳ ರೇಣುಕ ರಾಮ ರಾಮ ತಂದೆ ಬಲ್ಲೆಕ ತಾನಡದಾಳ ರಾಮ ರಾಮ ಅಪ್ಪನ ತೀರ ತಾನಡದಾಳ ರಾಮ ರಾಮ.
ತಂದೆ ಬಲೆಕ ತಾ ನಡುತ್ತಾಳ ಹರಮುರಾಮ, ಅಪ್ಪನ ತೀರ ತಾ ನಡುತ್ತಾಳ ಹರಮುರಾಮ.
ತಂದೆ ಬಲ್ಲೆಕ ತಾನಡದಾಳ ರಾಮ ರಾಮ ಅಪ್ಪನ ತೀರ ತಾನಡದಾಳ ರಾಮ ರಾಮ.
ತಂದೆ ಬಲೆಕ ತಾ ನಡುತ್ತಾಳ ಹರಮುರಾಮ, ಅಪ್ಪನ ತೀರ ತಾ ನಡುತ್ತಾಳ ಹರಮುರಾಮ.
ತಂದೆಯ ಬಲ್ಲಕ್ಕ ನಡೆದಳ ಎಲ್ಲಮ್ಮ ರಾಮ ರಾಮ ಅಲ್ಲಿ ಜಮದಗ್ನಿ ಭೇಟಿಯಾಗ್ಯಾನ ರಾಮ ರಾಮ. ಅಲ್ಲಿ ಜಮದಗ್ನಿ ಹಾದ ಹೋಗ್ಯಾನ ರಾಮ ರಾಮ.
ಅಲ್ಲಿ ಜಮದಗ್ನಿ ಭೇಟಿಯಾಗ್ಯಾನ ಹರಮುರಾಮ್, ಅಲ್ಲಿ ಜಮದಗ್ನಿ ಭೇಟಿಯಾಗ್ಯಾನ ಹರಮುರಾಮ.
ಅಲ್ಲಿ ಜಮದಗ್ನಿ ಭೇಟಿಯಾಗ್ಯಾನ ರಾಮ ರಾಮ. ಅಲ್ಲಿ ಜಮದಗ್ನಿ ಹಾದ ಹೋಗ್ಯಾನ ರಾಮ ರಾಮ.
ಅಲ್ಲಿ ಜಮದಗ್ನಿ ಭೇಟಿಯಾಗ್ಯಾನ ಹರಮುರಾಮ್, ಅಲ್ಲಿ ಜಮದಗ್ನಿ ಭೇಟಿಯಾಗ್ಯಾನ ಹರಮುರಾಮ.
ಅಲ್ಲರೆ ಜಮದಗ್ನಿ ಬಿಟ್ಟರೆ ಆಗ್ಯಾನ ರಾಮ ರಾಮ. ಅವನಿಗೆ ನೋಡಿ ನಕ್ಕಲೆಲ್ಲಮ್ಮ ರಾಮ ರಾಮ. ಅವನಿಗೆ ನೋಡಿ ನಕ್ಕಲೆಲ್ಲಮ್ಮ ರಾಮ ರಾಮ.
ಅವನಿಗೆ ನೋಡಿ ನಕ್ಕಳೆಲ್ಲಮ್ಮ ಹರಮುರಾಮ್, ಅವನಿಗೆ ನೋಡಿ ನಕ್ಕಳೆಲ್ಲಮ್ಮ ಹರಮುರಾಮ.
ಅವನಿಗೆ ನೋಡಿ ನಕ್ಕಲೆಲ್ಲಮ್ಮ ರಾಮ ರಾಮ. ಅವನಿಗೆ ನೋಡಿ ನಕ್ಕಲೆಲ್ಲಮ್ಮ ರಾಮ ರಾಮ.
ಆ ಅವನಿಗೆ ನೋಡಿ ನಕ್ಕಳೆಲ್ಲಮ್ಮ ಹರಮುರಾಮ್, ಅವನಿಗೆ ನೋಡಿ ನಕ್ಕಳೆಲ್ಲಮ್ಮ ಹರಮುರಾಮ.
ಓಂ ನಮಃ ಶಿವಾಯ. ಅವನಿಗೆ ನೋಡರೆ ನಕ್ಕಲ ಎಲ್ಲಮ್ಮ ರಾಮ ರಾಮ. ತಂದೆ ಬಲ್ಲೆಕ್ಕ ತಾನಡದಾಳ ರಾಮ ರಾಮ. ಅಪ್ಪನ ತೀರ ತಾನಡದಾಳ ರಾಮ ರಾಮ.
ತಂದೆ ಬಲ್ಲೆಕ ತಾ ನಡುತ್ತಾಳ ಹರಮುರಾಮ್, ಅಪ್ಪನ ತೀರ ತಾ ನಡುತ್ತಾಳ ಹರಮುರಾಮ.
ಆ ತಂದೆ ಬಲ್ಲೆಕ್ಕ ತಾನಡದಾಳ ರಾಮ ರಾಮ. ಅಪ್ಪನ ತೀರ ತಾನಡದಾಳ ರಾಮ ರಾಮ.
ತಂದೆ ಬಲ್ಲೆಕ ತಾ ನಡುತ್ತಾಳ ಹರಮುರಾಮ್, ಅಪ್ಪನ ತೀರ ತಾ ನಡುತ್ತಾಳ ಹರಮುರಾಮ.
ಆ ತಂದೆ ಬಲ್ಲೆಕ್ಕ ತಾನಡದಾಳ ರಾಮ ರಾಮ. ಅಪ್ಪನ ತೀರ ತಾನಡದಾಳ ರಾಮ ರಾಮ.
ಆ ತಂದೆ ಬಲ್ಲೆಕ ತಾ ನಡುತ್ತಾಳ ಹರಮುರಾಮ್, ಅಪ್ಪನ ತೀರ ತಾ ನಡುತ್ತಾಳ ಹರಮುರಾಮ. ಓಹೋ, ಗೋಂಟೆ ತಾನು ನಿತ್ತ ಬಿಡುದು.
ಏನು ತಂದಿರಿ?
ಏನಮ್ಮ
ನಾನು ಶಿವಲಿಂಗನ ಪೂಜೆಗೆ ತಿಪ್ರಾವತಿ ಕೆರೆಗೆ ಹೋಗಿ ಹೂವ ಪತ್ರ ಶೀತ ನೀರನ್ನು ತೆಗೆದುಕೊಂಡು ಬಂದಿರೋ ತಂದೆ.
ಕೊಡ್ರ ಮಾತ್ರ
ಈ ಶಿವಲಿಂಗನ ಪೂಜೆಯನ್ನು ಮಾಡೋದು ಬರ್ತಂದಿರಿ
ಆಗಲಮ್ಮ. ರೇಣುಕಾ, ಈ ಶಿವಲಿಂಗದ ಪೂಜೆಯನ್ನು ಮಾಡು ನಡೆಯಮ್ಮ, ನಡೆಯಮ್ಮ.
ತಂದೆ. ಆಗಲೇ ಮಾಡು ಬರ್ತಂದಿರಿ, ನಡೆ ತಂದಿರಿ.
ಮಂಗಲದಾಯಿ ಸುದಿನ, ಮಂಗಲದಾಯಿ ಸುದಿನ ಮಧುರವಾಗಲಿ, ನೋಡಲು ಮೇಯಿ ಮನೆಯ ನಂದಾದೀಪವಾಗಲಿ.
ಮಂಗಲದಾಯಿ ಸುದಿನ, ಮಂಗಲದಾಯಿ ಸುದಿನ ಹೊಗಣವಾಗಲೇ, ಈ ಮನೆಯ ನಂದಿ ಆಗಲೇ.
ಅನುರಾಗದ ರಾಗಮಾಲೆ ನ್ಯೋಮದಾಗಲಿ,
ಅನುರಾಗದ ರಾಗದ ನಾನಾಗಲಿ,
ಅಪಸ್ವರದ ಛಾಯದಿಂದ ಕಾಣದಾಗಲಿ,
ಅಪಸುರದ ಕಾಣದಲ್ಲಿ ಆನವಾಗಲಿ.
ಸತಿಯೊಡನೆ ಸರಸಾಮೃತ ಇಲ್ಲವಾಗಲಿ ಸದಾ ಕೋಟಿ ಬೆಳಗಲಿ, ಮಂಗಲದಾಯಿ ಸುದಿನ, ಮಂಗಲದಾಯಿ ಸುದಿನ ಮಧುರವಾಗಲಿ. ಎಂದಲು ಮೇಯಿ ಮನೆಯ ನಂದಾದೀಪವಾಗಲಿ.
ಏನು ಮಾತಾಯಿ, ನನ್ನ ತಂದೆ ರೋಗಿ ಅನಂತವಾದ ಮಾತು ತಿಳಿಸಿ ಬರೋ ಮಾದೇವಿ.
ಏನತ್ರಿ? ಏನ್ರಿ ನಿಮ್ ತಂದೆ ಹತ್ರ ಏನ್ ತಿಳಿಸ್ಬೇಕ್ರಿ?
ಏನು ಮಾತಾಯಿ, ನಾನು ಈ ಶಿವಲಿಂಗನ ಪೂಜೆಗೆ ತಿಪ್ರಾವತಿ ಕೆರೆಗೆ ಹೋಗಿ ಹೂವ ಪತ್ರಿ ಶೀತಳ ನೀರನ್ನು ತೆಗೆದುಕೊಂಡ ಸಮಯದಲ್ಲಿ
ಹಾ ರೀ. ಸಮಯದಲ್ಲಿ ಏನಾತ್ರಿ ತಾಯವ್ರ?
ಅಮ್ಮ ಜಮದಗ್ನಿ ಮಾಗುರುಗಳು ಬೆಟ್ಟೆಗೆರಮ್ಮ.
ಅಮ್ಮ ತಾಯವ್ರ, ಅಂತ ಮಹರ್ಷಿಗಳ ಭೇಟಿ ಆದ್ರ ನಮ್ಮ ನಿಮ್ಮ ಜನ್ಮ ಉದ್ಧಾರ ಆತ್ರ.
ಅಮ್ಮ
ಮುಂದೆ ಏನಾಗ್ಬೇಕಾಗೈತ್ರಿ?
ಏನು ಮಾತವ್ರಿ, ಅವರು ಕೂಡ ಲಗ್ನ ಆಗ್ಬೇಕಂತ ಇಚ್ಛೆ ಮಾಡಿದ ಮಾದೇವಿ.
ಹಾ, ಚೀ ಉತ್ಸಮ ಹುಚ್ಚಿಗೆ ಚದಿರೇನ್ರಿ?
ಅಮ್ಮ ಯಾಕ ಅಮ್ಮ ಯಾಕ
ಅಂತ ಸನ್ಯಾಸಿ ಕೂಡ ಮದುವೆ ಆಗಿ ಏನ್ ಸುಖ ಅವನಾರ್ದ್ರಿ?
ಏನು ಮಾತಾಯಿ, ಏನಮ್ಮ?
ಬ್ಯಾಡ್ರಿ ತಾಯವ್ರ, ಬೇಡ. ಹಾ ರೀ,
ಆದರೆ ಅವರು ಕೂಡ ನನ್ನ ಮದುವೆ, ಮತ್ತೆ ಯಾರು ಕೂಡ ಮದುವೆ ಇಲ್ಲ ತಳಿ ನನ್ನ ತಂದೆ ಹೋಗಿ ತುಳಸಿ ಬರೋ ಮಾದೇವಿ.
ಹಾ ರೀ. ಏನ್ರಿ ನಿಮ್ ತಂದೆ ಹತ್ರ ಹೋಗ್ಬೇಕ್ರಿ?
ಅವ ಹೋಗ್ಬೇಕು ನೋಡು,
ಆಗ್ಲಿ ನಾ ಹೋಗಿ ಬರ್ತಾನ, ನಂಗೆ ಆಶೀರ್ವಾದ ಮಾಡ್ರಿ.
ನಿನಗೆ ಜಯವಾಗಲ್ಲಮ್ಮ, ಹೋಗಿ ಬರಂತಳಗು.
ನಮ್ಮ ನಮ್ಮ ತಂದೆಯವರೇ, ತಮ್ಮ ಪಾದಕ್ಕೆ ವಂದನೆಗಳು.
ನಿನಗೋ ಆಶೀರ್ವಾದಗಳ ಮೇಲೆ ಕೇಳಮ್ಮ ಮಾದೇವಿ, ಮೇಲೆ ಕೇಳಮ್ಮ. ಅಮ್ಮ ಮಾದೇವಿ, ಇಲ್ಲಿಗೆ ಬರಲು ಕಾಣುವೇನಮ್ಮ?
ತಂದೆಯವರೇ, ಕಾರಣ ತಗೊಂಡ ಬಂದಿನಪ್ಪ.
ಅಲ್ಲ ಏನಮ್ಮ,
ನಿಮ್ಮ ಮುದ್ದಿನ ಮಗಳು ರೇಣುಕಾದೇವಿ ಹೂವ ಪತ್ರಿ ಶೀತಳ ನೀರು ತರುವ ಸಮಯದಲ್ಲಿ
ಏನಾಯ್ತಮ್ಮ? ಸಮಯದಲ್ಲಿ ಏನಾಯ್ತಮ್ಮ?
ಜಮದಗ್ನಿ ಮಹರ್ಷಿಗಳ ಭೇಟಿ ಆದ್ರ ತಂದೆಯವರೇ.
ಏನಮ್ಮ ಮಾದೇವಿ, ಅಂತ ಮಾಮುನಿಗಳು ಭೇಟಿ ಆದರೆ ಬಹಳ ಒಳ್ಳೇದಾತಮ್ಮ ಮಾದೇವಿ, ಬಹಳ ಒಳ್ಳೇದಾಯ್ತು.
ಹೌದ್ರಲ್ಲೇ,
ಇಲ್ಲಿಗೆ ಬರಲು ಕಾಣುವೇನಮ್ಮ?
ಅವರ ಕೂಡ ಮದುವೆ ಮಾಡ್ಕೋಬೇಕಂತ ಇಚ್ಛೆ ಮಾಡಿದಾರ ತಂದೆಯವ್ರೇ.
ಅಮ್ಮ ಮಾದೇವಿ,
ನಾ ಅಲ್ಲೋಪ ನಿನ್ ಮಗಳು.
ನನ್ನ ಮಗಳು ಚಿಕ್ಕವಳು, ಅವರು ಮಪ್ಪಿನವರು, ಮೇಲಾಗಿ ಸನ್ಯಾಸಾಶ್ರಮದವರು.
ಹೌದ್ರಲ್ಲ, ಹೌದ್ರಪ್ಪ, ಕರೆ ಐತ್ರಪ್ಪ ನಿಮ್ದು.
ಅಡವಿಲಿ ಹಣ್ಣು ಹಂಪಲ ತಿಂದು ಹುಲ್ಲ ಗುಡಿಸಲದಲ್ಲಿ ವಾಸ ಮಾಡುತ್ತಿರುವರು.
ಹೌದ್ರಪ್ಪ.
ಮಾದೇವಿ, ಅಡವಿಲಿ ಗೆಡ್ಡಿ ಗೆಣಸುಗಳು ತಿಂದು ಕಾಲ ಕಳೆಯುವರು.
ತಂದೆಯವ್ರೇ, ಹೌದ್ರಪ್ಪ.
ಅಂತ ಸನ್ಯಾಸಿ ಕೂಡ ಮುದಿ ಬೇಡಮ್ಮ ಮಾದೇವಿ, ಬೇಡ ಅಮ್ಮ.
ಯಾಕ್ರಿ? ಹಾ ರೀ,
ಇದೇ ಹೂನವತ್ತಿ ಪಟ್ಟಣದಲ್ಲಿ ಒಳ್ಳೆ ವರವನ್ನು ನೋಡಿ ಬೇಡಿದಟ್ಟ ಬೆಳ್ಳಿ ಬಂಗಾರವನ್ನು ಕೊಟ್ಟು ಒಳ್ಳೆ ವೈಭವದಿಂದ
ಹಾ ರೀ, ಹಾ ರೀ, ಹೌದ್ರಲ್ಲ,
ನನ್ನ ಮಗಳನ್ನು ದಾರಿ ಎರೆದ ಕೊಡ್ತಾ ಇದ್ದೀನಮ್ಮ.
ಖರೆ ಐತ್ರಪ್ಪ.
ಅಮ್ಮ, ನನ್ನ ಮಗಳು ರಾಜಮನೆತನದಲ್ಲಿ ಹುಟ್ಟಿದ್ದು ರಾಜಕುಮಾರಿ.
ತಂದೆಯವ್ರೇ, ಹೌದ್ರಪ್ಪ,
ಅಂತ ಸನ್ಯಾಸಿ ಕೂಡ ಮದುವೆ ಬೇಡ ಅಂತ ಹೇಳಮ್ಮ, ಬೇಡ ಅಂತ ಹೇಳು.
ಏನ್ರಿ ಒಟ್ಟ ಬ್ಯಾಡ ಅಂತ ಹೇಳ್ತೇನ್ರಿ.
ಹೋದ್ರಮ್ಮ,
ಆಗಲ್ರಿ, ನಾ ಹೋಗಿ ಬರ್ತೇನ್ರಿ, ಹಂಗ ಆಶೀರ್ವಾದ ಮಾಡ್ರಿ.
ನಿನಗೂ ಆಶೀರ್ವಾದ ಆಗ್ಲಿ, ಹೋಗಿ ಬಾರಮ್ಮ.
ಹೇಳಮ್ಮ ತಾಯಿ ಮಾದೇವಿ.
ಅಮ್ಮ ತಾಯವ್ರ,
ಅಮ್ಮ ಹೋಗದ ಕೆಲಸ ಏನತ್ತಮ್ಮ?
ಅಮ್ಮ ತಾಯವ್ರ, ನೀವು ಹೋದ ಕೆಲಸ ರೀ ಹೊಳ್ಯಾಗ ಹುಂಚಿಕಾಯಿ ತೊಳ್ದಂಗ ಆತ್ ನೋಡ್ರಿ.
ಅಮ್ಮ ದೇಗ ಅರ್ಥ ಆಗದಿಲ್ಲ ನೋಡು.
ಅರ್ಥ ಆಗಲಿಲ್ರಿ. ಅವ್ರ ಕೂಡ ಮದ್ವಿ ಬ್ಯಾಡ ಅಂತ ಹೇಳ್ಯಾರ ನೋಡ್ರಿ.
ಏನಮ್ಮ ತಾಯಿ, ನನ್ನ ತಂದೆ ಮದುವೆ ಬೇಡ ಅಂತ ಹೇಳ್ಯಾರ.
ಹಾ ರೀ, ಮದ್ವಿನ ಬ್ಯಾಡ ಅಂತ ಹೇಳ್ಯಾರ್ರಿ.
ನೋಡಮ್ಮ ತಾಯಿ, ಚಿಕ್ಕಳಿದ್ದಾರ ನನ್ನ ನಿನ್ನ ಗೆಳತನ, ನಾನು ನೀನು ಕೂಡಿಕೊಂಡು ನನ್ನ ತಂದೆ ಅಂತ ಹೋಗಲಿಡಮ್ಮ.
ಹೌದ್ರಲ್ಲ, ಹೋಗುಣ್ರಿ, ನಡ್ರಿ ಅಂತ ಹೋಗುನು.
ಅಮ್ಮ ಹೋಗಲಿಡೆ. ನಮ್ಮ ನಮ್ಮ ತಂದೆರ ತಮ್ಮ ಪಾದಕ್ಕೆ.
ನಿನಗೂ ಆಶೀರ್ವಾದ ಆಗ್ಲಿ, ಮೇಲೆ ಕೇಳಮ್ಮ, ಮೇಲೆ ಕೇಳಮ್ಮ. ಅಮ್ಮ ನಿನಗೂ ಆಶೀರ್ವಾದ ಆಗ್ಲಿ ಅಮ್ಮ ಮಾದೇವಿ, ಮೇಲೆ ಕೇಳು. ಹೋಗಿ ಬಾರಮ್ಮ. ರೇಣುಕಾ, ಇಲ್ಲಿಗೆ ಬರಲು ಕಾರಣವೇನಮ್ಮ?
ತಂದೆ ಏನು ತಂದರೆ ಇಲ್ಲಿಗೆ ಬರದು ಕಾರಣವೇನೆಂದರೆ, ನಾನು ಶಿವಲಿಂಗನ ಪೂಜೆಗೆ ಹೂವ ಪತ್ರಿ ಸೀತಾಳ ನೀರುವನ್ನು ತೆಗೆದುಕೊಂಡ ಸಮಯದಲ್ಲಿ
ಹೇಳಮ್ಮ. ಹೌದಮ್ಮ. ಸಮಯದಲ್ಲಿ ಏನಾಯ್ತಮ್ಮ?
ಆ ಜಮದಗಣಿ ಮಹಾಗುರುಗಳು ಭೇಟಿಯಾಗರು ತಂದೆ.
ರೇಣುಕಾ, ಅಂತ ಮಾಮನಿಗಳು ಭೇಟಿ ಆದರೆ ಬಹಳ ಒಳ್ಳೇದಾಯ್ತು ರೇಣುಕಾ, ಬಹಳ ಒಳ್ಳೇದಾಯ್ತು.
ಅಪ್ಪ ಹೌದು ತಂದೆ.
ನೀನು ನನ್ನ ರಾಜ ದರ್ಬಾರ್ತನ ಬರುವುದು ಕಾರಣ ಏನಮ್ಮ?
ಏನು ತಂದರೆ ಅವರು ಕೂಡ ಲಗ್ನವನ್ನು ಆಗಬೇಕೆಂದು ಇಚ್ಛಾ ಮಾಡಿದ ತಂದೆ.
ಅಮ್ಮ ರೇಣುಕಾ, ಅಮ್ಮ ನೀನು ಚಿಕ್ಕವಳು, ಅವರು ಮುಪ್ಪಿನವರು, ಮೇಲಾಗಿ ಸನ್ಯಾಸಿಯಾಶ್ರಮದವರು, ಅಡವಿಲಿ ಹಣ್ಣು ಹಂಪಲ ತಿಂದು ಹುಲ್ಲ ಗುಡಿಸಲದಲ್ಲಿ ವಾಸ ಮಾಡುತ್ತಿರುವರು.
ಅಪ್ಪ ಹೌದು ತಂದೆ. ಹೌದು ತಂದೆಯವರೇ. ಹೌದು ಅಪ್ಪ.
ರೇಣುಕಾ, ಅಡವಿಯಲ್ಲಿ ಗೆಡ್ಡಿ ಗೆಣಸು ತಿಂದು ಕಾಲ ಕಳೆಯವರು.
ಅಪ್ಪ ಹೌದು ತಂದೆ.
ಅಮ್ಮ ನೀನು ರಾಜ ಮನೆತನದಲ್ಲಿ ಹುಟ್ಟಿದ್ದು ರಾಜಕುಮಾರಿ, ಅಂತ ಸನ್ಯಾಸಿ ಕೂಡ ಬೇಡ ರೇಣುಕಾ, ಬೇಡ.
ಅಪ್ಪ ಹೌದು ತಂದೆಯವರೇ. ಏನು ತಂದೆಯವರೇ?
ಅಮ್ಮ
ಆದರೆ ಅವರು ಕೂಡ ನನ್ನ ಮದುವೆ ಇಂಥ ಕರಿತಲ್ಲಿರುವ ಮಾನರು ಕೂಡ ನನ್ನ ಮದುವೆ ತಂದೆ.
ರೇಣುಕಾ, ಅವರ ಉರಿಗಣ್ಣ ನೇತ್ರ ತೆಗೆದು ನೋಡಿದರೆ ಅವರಿಗೆ ಮುಂದೆ ಮೂರು ಹರಿದಾರಿ,
ಅಪ್ಪ ಅಯ್ಯೋ ಶಿವ ಶಿವ.
ಹಿಂದ ಆರು ಹರಿದಾರಿ,
ಹೌದು ತಂದೆ.
ಅವರಿಗೆ ಒಂಬತ್ತು ಹರಿದಾರಿ ಭೂಮಿ ಸುಡುವುದಮ್ಮ.
ಭೂಮಿ ಸುಡುವುದು.
ಹೌದು ತಂದೆ.
ಅಂತ ಸನ್ಯಾಸಿನ ಕಟ್ಟಿಕೊಂಡು ನೀನೇನು ಸುಖ ಪಡೆಯುವಮ್ಮ? ನೀನೇನು ಸುಖ ಪಡುವಿ
ಏನು ತಂದರೆ ಅಂತ ಸತ್ಯ ಶರಣರು ಕೂಡ ಮದುವಾದರೆ ನಮ್ಮ ಜನ್ಮ ಪಾವದಪ್ಪ.
ಅಮ್ಮ? ಆಹಾ
ಅಂತ ಮಹಾತ್ಮ ಕೂಡ ಮದುವೆ ಆದರೆ ನಮ್ಮ ಜನ್ಮ ಉದ್ಧಾರದ ತಂದಿರಿ ಅಪ್ಪ.
ಅಮ್ಮ,
ಆದರೆ ಅವರು ಕೂಡ ನನ್ನ ಮದುವೆ ಇಲ್ಲದಾದರೆ ಇದೇ ನಿಮ್ಮ ಮನೆಯಲ್ಲಿ ತಲೆ ಹುಡ್ಕೊಂಡು ಪ್ರಾಣ ಕೊಡಕ್ಕೆ.
ರೇಣುಕಾ ಅವರ ಕೂಡ ಮದುವೆ ಆದರೆ ಹುಲ್ಲು ಹಾಸಿಗಲಿ ಮನೆಗೆ,
ಹೌದು ತಂದೆ,
ಕಲ್ಲು ಮುಳ್ಳಿನ ದಾರಿಯನ್ನು ತುಳಿದು ಕಣ್ಣೀರಿನಲ್ಲಿ ಕೈ ತೊಳಿಬೇಕಾಗುದಮ್ಮ, ಕಣ್ಣೀರಿನಲ್ಲಿ ಕೈ ತೊಳಿಬೇಕಾಗುದು.
ಹೌದು ತಂದೆ.
ವಿಚಾರ ಮಾಡಿ ನೋಡು ರೇಣುಕಾ, ಅಂತ ಸನ್ಯಾಸಿ ಕೂಡ ಮದುವೆ ಬೇಡಮ್ಮ, ಬೇಡ ಅಮ್ಮ.
ಏನು ತಂದರೆ ಆದರೆ ಅವರು ಕೂಡ ನಮ್ಮ ಮದುವೆ ಇಲ್ಲದಾದರೆ ಇದೇ ನಮ್ಮ ಶಿವಲಿಂಗನ ಗದ್ದೆಗೆ ತಲೆಯನ್ನು ಹೊಡ್ಕೊಂಡು ಪ್ರಾಣ ಕೊಳ್ಳಕ್ಕೆ.
ತಡೆಯಮ್ಮ. ಹೋ ಹೋ, ಎಂತ ಆಟ ಮಾರಿ ಅಮ್ಮ ರೇಣುಕಾ, ಎಂತ ಆಟ ಮಾರಿ. ಆದರೆ ಅವರ ಕೂಡ ಮದುವೆ ಇಲ್ಲವಾದರೆ ವಿಧನ ಲಿಂಗಕ್ಕೆ ಸೆರೆ ಹೊಡೆದು ಪ್ರಾಣ ಕೊಡುವಳು ರೇಣುಕಾ.
ತಂದೆ.
ಇದ್ದೊಬ್ಬಳ ಮಗಳ ಕಳೆದುಕೊಂಡು ನಾನೆಲ್ಲಿ ಹೋಗಲಿಮ್ಮ?
ಹೌದಪ್ಪ.
ಈಗ ಸದ್ದ ನಾನು ನೀನು ಕೂಡಿಕೊಂಡು ಅಮ್ಮ ಆ ಗುರುಗಳ ಆಶ್ರಮಕ್ಕೆ ಹೋಗು ನಡೆಯಮ್ಮ, ನಡೆಯಮ್ಮ, ನಡೆಯಮ್ಮ.
ತಂದೆ ಆಲ್ ತಂದಿರ ಹೋಗೋ ನಡ್ರಿ, ನಡಿ ತಂದೆ.
ಅಮ್ಮ, ಆ ಗುರುಗಳು ಇವರೇನಮ್ಮ? ನಡೆಯಮ್ಮ ಹೋಗುನು. ನಮ್ಮ ನಮ್ಮ ಗುರುಗಳೇ, ತಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಮಂಗಳವಾಗಲಿ. ಮೇಲೆ ಕೇಳು ರಾಜ. ಕಾಶ್ಮೀರ ದೇಶದ ಅರಸನಾದ ರೇಣುಕರಾಜನು ಬೆಳಗಿನ ಜಾವದಿಂದ ತನ್ನ ಮಗಳನ್ನು ಕರೆದುಕೊಂಡು ನನ್ನ ಆಶ್ರಮದ ಕಡೆಗೆ ಬರಲಿಕ್ಕೆ ಕಾರಣವೇನು?
ಏನು ಗುರುಗಳೇ, ನನ್ನ ಮುದ್ದು ಮಗಳಾದ ರೇಣುಕಾ ದೇವಿ ತಮ್ಮ ಕೂಡ ಮದುವೆ ಮಾಡಿಕೊಳ್ಳುತ್ತೇನೆ ಎಂದು ನನ್ನ ರಾಜ ಮನೆತನದಲ್ಲಿ ಹಠ ತೊಟ್ಟು ಕೂತಿರುವಳು. ಆದ ಕಾರಣ ತಮ್ಮ ಹತ್ತಿರ ಬಂದನು ಗುರುಗಳೇ.
ಏನು ರೇಣುಕರಾಜ, ನಿನ್ನ ಮುದ್ದು ಮಗಳು ನವತರುಣಿ, ನಾನು ಮುಪ್ಪಿನವನು, ಮೇಲಾಗಿ ಸನ್ಯಾಸಿ ಧರ್ಮದವನು, ಅಡವಿಯಲ್ಲಿದ್ದು ಹುಲ್ಲ ಗುಡಿಸಲಲ್ಲಿ ವಾಸ ಮಾಡುವನು.
ಏನು ಗುರುಗಳೇ? ಹೌದು ಗುರುಗಳೇ. ಹೌದು ಗುರುಗಳೇ. ಹೌದು ಗುರುಗಳೇ. ಹೌದು ಗುರುಗಳೇ.
ನನಗೆ ಹಿಂದೆ ನೋಡಿದರೆ ಮೂರು ಹರದಾರಿ, ಮುಂದೆ ನೋಡಿದರೆ ಆರು ಹರದಾರಿ. ಭೂಮಿ ಸುಡುವುದು ರಾಜ, ಭೂಮಿ ಸುಡುವುದು. ನನ್ನಂತ ಸನ್ಯಾಸಿಯನ್ನು ಕಟ್ಟಿಕೊಂಡು ಏನು ಸುಖ ಉಣ್ಣವಳು? ಬೇಕಾದ್ರೆ ಇದೇ ಹೂನವತಿ ಪಟ್ಟಣದಲ್ಲಿ ಬೇರೆಯವರು ನೋಡಿ ಲಗ್ನ ಮಾಡಿಕೊಡು. ಎಲ್ಲ ಕೂಡ ಲಗ್ನ ಬೇಡ ರಾಜ, ಬೇಡ.
ಏನು ಗುರುಗಳೇ, ಗುರುಗಳೇ, ಈ ಮಾತನ್ನು ನನ್ನ ಮಗಳನ್ನು ತಾವೇ ವಿಚಾರ ಮಾಡಬೇಕು ಗುರುಗಳೇ.
ಏನು ರೇಣುಕರಾಜ? ನಾನೇ ವಿಚಾರಿಸುತ್ತೇನೆ.
ಗುರುಗಳೇ,
ಏನು ರೇಣುಕರಾಜ?
ನನಗೆ ಹೋಗಿ ಬರುವುದಕ್ಕಾಗಿ ಆಶೀರ್ವಾದ ಪಾಲಿಸುತ್ತಂದೆ.
ನಿನಗೆ ಮಂಗಲವಾಗಲಿ, ಹೋಗಿ ಬರುವಂತ ನಾವು.
ನಮ್ಮ ನಮ್ಮ ಗುರುಗಳೇ, ತಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಮಂಗಲವಾಗಲಿ. ಮೇಲೆ ಕೇಳು ರೇಣುಕ.
ಹೇಳು ಗುರುಗಳೇ.
ಏನು ರೇಣುಕ, ನೀನು ನನ್ನ ಕೂಡ ಲಗ್ನವಾಗಲಿ ಇಚ್ಛೆ ಮಾಡಿರುವೇನು?
ಹೌದು ಗುರುಗಳೇ.
ಬೇಡ ರೇಣುಕ, ಬೇಡ.
ಏಕೆ ಗುರುಗಳೇ?
ಏನು ರೇಣುಕ, ನೀನು ನವ ತರುಣಿ, ನಾನು ಉಪ್ಪಿನವನು.
ಹೌದು ಗುರುಗಳೇ.
ಮೇಲಾಗಿ ಸನ್ಯಾಸಿ ಧರ್ಮದವನು.
ಹೌದು ಗುರುಗಳೇ.
ಅಡವಿಲಿದ್ದ ಹುಲ್ಲ ಗುಡಿಸಲಲ್ಲಿ ವಾಸ ಮಾಡುವನು.
ಹೌದು ಗುರುಗಳೇ.
ನನ್ನಂತ ಸನ್ಯಾಸಿಯನ್ನು ಕಟ್ಟಿಕೊಂಡು ಏನು ಸುಖ ಉಣುತ್ತೆ ರೇಣುಕ?
ಏನು ಗುರುಗಳೇ, ನ್ಯಾಯ ಜ್ಯೋತಿ ಪುಣ್ಯ ಕಾರ್ಯಕ್ಕಾಗಿ ತಮ್ಮ ಕೈ ಹಿಡಬೇಕಂತ ಇಚ್ಛೆ ಮಾಡಿದ ಗುರುಗಳೇ.
ಏನು ರೇಣುಕ?
ಗುರುಗಳೇ,
ನೋಡಲಿಕ್ಕೆ ದೂರಿನ ಬೆಟ್ಟ ಬಹಳ ಚಂದಾಗಿ ಕಾಣ್ತಿರುವುದು.
ಹೌದು ಗುರುಗಳೇ.
ಆ ಬೆಟ್ಟದಲ್ಲಿ ಕಲ್ಲು ಮುಳ್ಳು ಬಹಳಷ್ಟಿರುವುದು. ಆ ಬೆಟ್ಟದ ದಾರಿ ನೀನು ತುಳಿಬೇಡ ರೇಣುಕ, ತುಳಿಯಬೇಡ.
ಹೌದು ಸ್ವಾಮಿ. ಏನು ಗುರುಗಳೇ?
ಏನು ರೇಣುಕ?
ಆದರೆ ತಮ್ಮ ಕೂಡ ನನ್ನ ಮದುವೆ, ಮತ್ತೆ ಯಾರು ಕೂಡ ಮದುವೆನೇ ಇಲ್ಲ ಗುರುಗಳೇ.
ಏನು ರೇಣುಕ?
ಗುರುಗಳೇ,
ಎಲ್ಲ ಕೂಡ ಮದುವೆ ಆಗಬೇಕಾದರೆ ಪತಿಯನ್ನ ಬಹಳ ನಿಚ್ಚಳ ಭಕ್ತಿಯಿಂದಿರಬೇಕು.
ಆಗಬೇಕಾದರೆ ಅದು ಹೇಗೆ ಗುರುಗಳೇ?
ಏನು ರೇಣುಕ?
ಗುರುಗಳೇ, ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ, ಅಯ್ಯೋ ಶಿವ ಶಿವ.
ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಚ್ಚರ, ಹಾಗಾದರೆ ಎಲ್ಲ ಕೂಡ ಮದುವೆ, ಇಲ್ಲವಾದ್ರೆ ಎಲ್ಲ ಕೂಡ ಮದುವೆ ಇಲ್ಲ ರೇಣುಕ.
ಆಲಿ ಗುರುಗಳೇ, ತಾವು ಹೇಳದ ಇಚ್ಛೆನಂತೆ ನಾನು ನಡೆದುಕೊಂಡು ಹೋಗ್ತೇನೆ ಸ್ವಾಮಿ.
ಏನು ರೇಣುಕ?
ಗುರುಗಳೇ,
ನೀನು ನನ್ನ ಆಜ್ಞೆ ಪ್ರಕಾರ ನಡೀತೀನಿ, ವಚನ ಕೊಡು.
ವಚನ ವಚನ ತೆಗೆದುಕೊಡು ಸ್ವಾಮಿ.
ಆಗಲಿ, ನಿನ್ನ ಇಚ್ಛೆ ಅಂತ ನನ್ನ ಲಗ್ನವಾಗಲಿ.
ಆಗಲಿ ಗುರುಗಳೇ.